ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಮ್ಮ ಹಿಂದೂ ಧರ್ಮದ ಪ್ರಕಾರ, ನಂಬಿಕೆಯ ಪ್ರಕಾರ ಯುಗಗಳ ಬಗ್ಗೆ ಒಂದಷ್ಟು ವಿವರಣೆ ನೀಡಬೇಕಂತ ಮಾಡಿದ್ದೀನಿ. ಬ್ರಹ್ಮಾಂಡವನ್ನು ದೇವತೆಗಳ ಮೂಲಕ, ದೇವರ ಮೂಲಕ ಬ್ರಹ್ಮಾಂಡ ಸೃಷ್ಟಿ ಆಯ್ತು. ಅಂದ್ರೆ ಒಂದು ಕಡೆ ಪುರಾಣ ಪ್ರಕಾರ ದೇವಿಯ ಸೃಷ್ಟಿಯಿಂದ ಜಗತ್ತು ಸೃಷ್ಟಿ ಆಯ್ತು ಅಂತ ಹೇಳಿದ್ರೆ, ಒಂದು ಕಡೆ ಮಹಾದೇವನಿಂದ ಆಯ್ತು ಅಂತ ಹೇಳ್ತಾರೆ, ಒಂದು ಕಡೆ ವಿಷ್ಣುವಿನಿಂದ ಅಂತ ಹೇಳ್ತಾರೆ. ಹೇಗೆ ಬಂದರೂ ಸಹಿತ ಸೃಷ್ಟಿ ಆಯ್ತು. ಸೃಷ್ಟಿ ಆದ ನಂತರ ಅಲ್ಲಿ ತ್ರಿಮೂರ್ತಿಗಳು ತಮ್ಮ ಕೆಲಸವನ್ನ ಪ್ರಾರಂಭ ಮಾಡ್ತಾರೆ. ಬ್ರಹ್ಮನಿಂದ ಸೃಷ್ಟಿಯ ಮಾಡುವುದು, ವಿಷ್ಣುವಿನಿಂದ ಈ ಜಗತ್ತಿನಲ್ಲಿ ಎಲ್ಲ ನಡೆಯುವಂತ ಸೃಷ್ಟಿಯನ್ನು ಕಾಪಾಡ್ಕೊಂಡು ಹೋಗುವುದು, ಮತ್ತು ಮಹಾದೇವ ಅಂದ್ರೆ ವಿಷ್ಣು ಶಿವನಿಂದ ಈ ಸೃಷ್ಟಿಯಲ್ಲಿ ಬೇಡವಾದದ್ದನ್ನ ತೆಗೆದುಹಾಕುವಂತ ಕೆಲಸ ಮಾಡುವಂಥದ್ದು ಈ ಬ್ರಹ್ಮಾಂಡದಲ್ಲಿ ಕೆಲಸ ಪ್ರಾರಂಭ ಆಯಿತು. ಅದರಲ್ಲಿ ಈ ರೀತಿ ಮಾಡುತ್ತಿರುವಾಗ, ಜನಜೀವನ ಮಾಡುತ್ತಿರುವಾಗ ಎಲ್ಲ ಯುಗಗಳಲ್ಲಿ ಯಾವ ಯುಗದಲ್ಲಿ ಎಷ್ಟು ವರ್ಷಗಳ ಅವಧಿ ಇತ್ತು ಅನ್ನೋದು ನೋಡೋಣ. ಈ ಅವಧಿಗಳ ನಂತರ ಯಾವ ಅವಧಿಗಳು ಬರ್ತಾವ. ಸತ್ಯಯುಗದ ಅವಧಿ 17,28,000 ವರ್ಷಗಳ ಅವಧಿಯಲ್ಲಿ ಸತ್ಯಯುಗದ ಅವಧಿ. ನಂತರ ಬರುವುದು ತ್ರೇತಾಯುಗದ ಅವಧಿ 12,96,000 ವರ್ಷಗಳ ಕಾಲ ತ್ರೇತಾಯುಗದ ಅವಧಿ. ದ್ವಾಪರಯುಗ ಅವಧಿ 8,64,000 ವರ್ಷಗಳ ಕಾಲ ಇರುವಂಥದ್ದು. ಈಗ ನಡೀತಿರುವಂಥ ಕಲಿಯುಗ ಅವಧಿ 4,32,000 ವರ್ಷಗಳ ಕಾಲ. ಅಂದ್ರೆ ಈಗ ನಾವು ಇರುವುದು
5127 ವರ್ಷಗಳ ಕಾಲ.
ಹೇಳ್ತೀವಿ. ಅಂದ್ರೆ ಇನ್ನೂ ನಾವು ಸಾಕಷ್ಟು ವರ್ಷಗಳ ಕಾಲ ಇರ್ತೀವಿ. ಈ ನಾಲ್ಕು ಯುಗಗಳನ್ನ, ಅಂದ್ರೆ ಈಗ ಇಷ್ಟು ವರ್ಷಗಳ ಅವಧಿಯನ್ನ ಒಂದು ಚತುರ್ಯುಗ ಅಂತ ಹೇಳ್ತಾರೆ. ಈ ಚತುರ್ಯುಗದ ಅವಧಿ ಎಷ್ಟು ಅಂದ್ರೆ 8.64 ಮಿಲಿಯನ್, ಅಂದ್ರೆ ನಾಲ್ಕು ಯುಗಗಳ ಸಂಯೋಜನೆ ವರ್ಷನ ಒಂದು ಚತುರ್ಯುಗ ಅಂತಾರೆ. ಈ ಚತುರ್ಯುಗದ 71 ಚತುರ್ಯುಗದ ಒಂದು ಭಾಗವನ್ನ ಮನ್ವಂತರ ಅಂತ ಕರೀತಾರೆ. ಅಂದ್ರೆ ಅದ್ರ ಎಷ್ಟು ಅವಧಿ ಬರುತ್ತಂದ್ರೆ 613.44 ಮಿಲಿಯನ್ ವರ್ಷಗಳ ಕಾಲ. ಅಂದ್ರೆ ಇದು 71 ಚತುರ್ಯುಗಗಳು. ಮನ್ವಂತರ ಸಂಧ್ಯಾ ಅಂತ ಒಂದು ಬರುತ್ತೆ, ಸತ್ಯಯುಗದ ಅವಧಿ ಅಂತ ಹೇಳ್ಬೋದು. ಇದು 2.457 ಮಿಲಿಯನ್ ವರ್ಷಗಳ ಕಾಲ ಅವಧಿಯನ್ನ ಮನ್ವಂತರ ಸಂಧ್ಯಾ ಅಂತ ಹೇಳ್ತಾರೆ. ಈ 14 ಮನ್ವಂತರಗಳ ಮತ್ತು 15 ಜೊತೆಗೆ 15 ಸಂಧ್ಯಾಗಳನ್ನು ಸೇರಿಸಿದಾಗ 8.64 ಕೋಟಿ ಶತಕೋಟಿ ವರ್ಷಗಳನ್ನ ಒಂದು ಕಲ್ಪ ಅಂತ ಹೇಳ್ತಾರೆ.
ನಂತರ ಬರುವುದು ಒಂದು ಮನ್ವಂತರ ಮತ್ತು ಒಂದು ಸಂಧ್ಯಾ ಸೇರಿ 616.896 ಮಿಲಿಯನ್ ವರ್ಷಗಳನ್ನ ಪ್ರತಿ ಸಮಾಧಿ ಅಂತ ಹೇಳ್ತಾರೆ. ಈ ಪ್ರತಿ ಸಮಾಧಿ ಅಂದ್ರೆ ಕಲ್ಪ ಮತ್ತು ಪ್ರತಿ ಸಮಾಧಿ ಈ ಎರಡೂ ಸೇರಿಸಿ 9.253 ಮಿಲಿಯನ್ ವರ್ಷಗಳ ಕಾಲ ಬ್ರಹ್ಮದೇವನ ಒಂದು ಹಗಲು ಮತ್ತು ಒಂದು ರಾತ್ರಿ, ಅಂದ್ರೆ ಬ್ರಹ್ಮದೇವನಿಗೆ ಒಂದು ದಿನ ಅಂತ ಹೇಳ್ತಾರೆ. ಅದರಲ್ಲಿ ಬ್ರಹ್ಮನ ಒಂದು ತಿಂಗಳು ಅಂದರೆ 555 ಶತಕೋಟಿ ವರ್ಷಗಳು, ಅಂದ್ರೆ ಬ್ರಹ್ಮನ 30 ಹಗಲು ರಾತ್ರಿಗಳು ಸೇರಿ ಒಂದು ಆಗಬೇಕಾದ್ರೆ 555 ಶತಕೋಟಿ ವರ್ಷಗಳು ಬೇಕು. ಬ್ರಹ್ಮನ ಒಂದು ವರ್ಷ 6,665 ಶತ ವರ್ಷಗಳನ್ನ ಬ್ರಹ್ಮನ 12 ತಿಂಗಳಾದರೆ ಪರಮಾರ್ಥ ಅಂತ ಹೇಳ್ತಾರೆ. 333 ಟ್ರಿಲಿಯನ್ ವರ್ಷಗಳನ್ನ ಬ್ರಹ್ಮನ 50 ವರ್ಷಗಳ ಅವಧಿ ಅಂತ ಹೇಳ್ತಾರೆ. ಈಗ ನಾವು ಈ ಸದ್ಯಕ್ಕೆ ಈ ನಾಲ್ಕು ಯುಗದ ಅವಧಿಯಲ್ಲಿ ಧರ್ಮ ಹೇಗಿತ್ತು ಅನ್ನೋದ್ರ ಬಗ್ಗೆನೂ ಒಂದ್ ಸ್ವಲ್ಪ ನೋಡ್ಕೊಂಡ್ ಬಂದ್ಬಿಡೋಣ. ಬ್ರಹ್ಮಾಂಡ ಸೃಷ್ಟಿಯಾದಾಗ ಸತ್ಯಯುಗ ಪ್ರಾರಂಭ ಆಯಿತು. ಸತ್ಯಯುಗದಲ್ಲಿ ಧರ್ಮ ಸಂಪೂರ್ಣವಾಗಿ ಜಗತ್ತಿನ ಎಲ್ಲ ಕಡೆ ಧರ್ಮ ಇತ್ತು. ದೇವತೆಗಳು ರಾಕ್ಷಸರು ಬೇರೆ ಬೇರೆ ಸ್ಥಳದಲ್ಲಿ ವಾಸಿಸ್ತಾ ಇದ್ರು. ಆದ್ರೆ ಕಾಲಾನಂತರ ಸತ್ಯ ಯುಗ ಮುಗಿದ ನಂತರ ತ್ರೇತಾಯುಗ ಪ್ರಾರಂಭ ಆಯಿತು. ತ್ರೇತಾಯುಗದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಬೇರೆ ಬೇರೆ ಜಾಗಗಳಲ್ಲಿ, ಅಂದ್ರೆ ಈಗ ನಾವು ರಾಮನ್ನ ಭಾರತದಲ್ಲಿ ನೋಡ್ತೀವಿ, ರಾವಣನ್ನ ಶ್ರೀಲಂಕಾದಲ್ಲಿ ನೋಡ್ತೀವಿ. ಈ ರೀತಿ ಬೇರೆ ಬೇರೆ ಸ್ಥಳದಲ್ಲಿ ವಾಸಿಸ್ತಾ ಇದ್ರು. ನಂತರ ದ್ವಾಪರಯುಗದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಒಂದೇ ಮನೆಯಲ್ಲಿ, ಒಂದೇ ಕುಟುಂಬದಲ್ಲಿ, ಉದಾಹರಣೆಗೆ ಶ್ರೀಕೃಷ್ಣ ಪರಮಾತ್ಮ ಮತ್ತು ಶಿಶುಪಾಲ, ಪಾಂಡವರು ಮತ್ತು ಕೌರವರು ಒಂದೇ ಮನೆಯಲ್ಲಿ ಇರ್ತಿದ್ರು. ಇದು ದ್ವಾಪರಯುಗದ ವಿಶೇಷ. ಮತ್ತು ಕಲಿಯುಗದಲ್ಲಿ ನಮ್ಮ ಒಬ್ಬ ಮನುಷ್ಯನಲ್ಲಿ ಒಳ್ಳೆಯ ಗುಣ ಮತ್ತು ಕೆಟ್ಟ ಗುಣಗಳು ಇರ್ತವೆ. ಆದರೆ ಸತ್ಯಯುಗದಲ್ಲಿ ಮೂರು ಕಾಲ ನಾಲ್ಕು ಕಾಲ ಮೇಲೆ ಧರ್ಮ ನಿಂತಿತ್ತು. ತ್ರೇತಾಯುಗದಲ್ಲಿ ಮೂರು ಕಾಲ ಮೇಲೆ ಇತ್ತು. ದ್ವಾಪರಯುಗದಲ್ಲಿ ಎರಡು ಕಾಲ ಮೇಲೆ ಅಂದ್ರೆ 50% ಪ್ರತಿಶತ ಸತ್ಯ ಇತ್ತು, 50% ಸುಳ್ಳು, ಮೋಸ, ವಂಚನೆ ಇತ್ತು. ಆದರೆ ಕಲಿಯುಗದಲ್ಲಿ 75% ಸುಳ್ಳು, ಮೋಸ, ವಂಚನೆ, ಈ ರೀತಿ ಕಾಮ, ಕ್ರೋಧ, ಲೋಭ, ಮದ, ಮೋಸ, ಮತ್ಸರಗಳು ತುಂಬಿದಾವೆ. ಆದರೆ ಇದರಲ್ಲಿ ಇಲ್ಲಿ ಧರ್ಮ ಇರುವುದು ಕೇವಲ 25%. ಇದು ಧರ್ಮಗಳಾದ್ರೆ ಧರ್ಮಗಳು ಯಾವಾಗ ಪ್ರಾರಂಭ ಆದವು ಅನ್ನೋದ್ರ ಬಗ್ಗೆ ಒಂದು ಅಂದ್ರೆ ನಮ್ಮ ಹಿಂದೂ ಧರ್ಮದ ಪಂಚಾಂಗ ಪ್ರಕಾರ ನಮ್ಮ ಈ ಯುಗಗಳು ಪ್ರಾರಂಭ ಆಗುವಂತ ಅವಧಿಯನ್ನು ಯಾವಾಗ ಅನ್ನೋದು ಒಂದ್ಸರಿ ನಾವು ನೋಡ್ಕೊಂಡ್ ಬಂದ್ಬಿಡೋಣ. ಸತ್ಯಯುಗದು ಪ್ರಾರಂಭ ಆಗುವುದು ಇದು ವಿಶೇಷವಾಗಿ ಯಾರು ಇದನ್ನ ಕೊಡದೇ ಇರುವಂತ ಮಾಹಿತಿನ ನಾ ಇವತ್ತು ಕೊಡ್ತಾ ಇರೋದು. ಸತ್ಯಯುಗದ ಪ್ರಾರಂಭವಾಗುವುದು ಕಾರ್ತಿಕ ಮಾಸದ ಶುಕ್ಲ ಪಕ್ಷ ನವಮಿ ತಿಥಿ ಎಂದು, ಅಕ್ಷಯ ನವಮಿ ಅಂತ ಏನು ಕರೀತಾರೆ, ಕಾರ್ತಿಕ ಮಾಸದ ನವಮಿ ತಿಥಿನ ಸತ್ಯಯುಗದ ಪ್ರಥಮ ದಿನ ಅಂತ ಅವತ್ತು ಯುಗ ಪ್ರಾರಂಭ ಆಯ್ತು ಅಂತ ಹೇಳ್ತಾರೆ. ತ್ರೇತಾಯುಗದಲ್ಲಿ ಧರ್ಮ ಪ್ರಕಾರ, ಹಿಂದೂ ಧರ್ಮದ ಪ್ರಕಾರ ತ್ರೇತಾಯುಗನ ವೈಶಾಖ ಮಾಸ ಶುಕ್ಲ ಪಕ್ಷ ಮೂರನೇ ದಿನಾಂಕದಂದು ಅಕ್ಷಯ ತೃತೀಯ ಅಂತ ಏನ್ ನಾವು ಹಬ್ಬ ಆಚರಿಸ್ತೀವಿ, ಆ ದಿವಸ ತ್ರೇತಾಯುಗನ ಪ್ರಾರಂಭ ಆಯ್ತು ಅಂತ ಹೇಳ್ತಾರೆ. ಇನ್ನು ದ್ವಾಪರಯುಗವನ್ನ ಧರ್ಮಶಾಸ್ತ್ರದ ಪ್ರಕಾರ ದ್ವಾಪರಯುಗವನ್ನ ಮಾಘ ಮಾಸ ಹುಣ್ಣಿಮೆ ಎಂದು ದ್ವಾಪರಯುಗವನ್ನ ಪ್ರಾರಂಭ ಆಯಿತು ಅಂತ ಹೇಳ್ತಾರೆ. ಈಗ ನಡೀತಿರುವಂತ ಕಲಿಯುಗನ್ನ ಆಷಾಢ ಮಾಸ ಕೃಷ್ಣ ಪಕ್ಷ ತ್ರಯೋದಶಿ ತಿಥಿ ಎಂದು ಕಲಿಯುಗ ಪ್ರಾರಂಭ ಆಯಿತು ಅಂತ ಇನ್ನಷ್ಟು ಹೇಳ್ತಾರೆ. ಇದು ಯುಗಗಳು ಮತ್ತು ಅವಧಿಗಳು ಹೇಗಿತ್ತು ಅನ್ನೋದ್ರ ಬಗ್ಗೆ ನಾನೊಂದಷ್ಟು ಸಂಕ್ಷಿಪ್ತ ಮಾಹಿತಿ ಕೊಟ್ಟಿದ್ದೀನಿ. ಇದೆಲ್ಲ ಇಷ್ಟ ಆಗಿದ್ರೆ Naa Kanda Bharat YouTube channel subscribe ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.